ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ನಾನು ನಮ್ಮ ಭಾರತದ ಗಾನ ಕೋಗಿಲೆ, ಭಾರತೀಯ ಸಂಗೀತ ಲೋಕದ ಮಹಾನದಿ ಅಂತಲೇ ಕರಿಬೋದು, ಒಬ್ಬ ಅತ್ಯುತ್ತಮ ಗಾಯಕಿ, ಅವರೇ ನಮ್ಮ Latha mangeshkar ಅಮ್ಮ ಅವರು. Latha mangeshkar ಅಮ್ಮ ಅವ್ರನ್ನ ಭಾರತದ ಗಾನ ಕೋಗಿಲೆ, Lata didi ಮತ್ತು ಸುಮಧುರ ಧ್ವನಿಯ ಮಹಾರಾಣಿ, Queen of melody, ಶತಮಾನದ ಸ್ವರದೇವತೆ, ಹೀಗೆ ಅನೇಕ ಹೆಸರುಗಳಿಂದ ಕರೀತಾರೆ. ಯಾಕಂದರೆ ಇಡೀ ಭಾರತದಲ್ಲಿ ಅಲ್ಲದೆ ವಿಶ್ವದಲ್ಲಿಯೇ ಅವರಷ್ಟು ಒಂದು ಪರಿಪೂರ್ಣ ಧ್ವನಿ, ಅವರಷ್ಟು ಮೆಲೋಡಿ ವಾಯ್ಸು, ಅವರಷ್ಟು ಸ್ವೀಟ್ ವಾಯ್ಸು ಇಲ್ಲ ಅಂತ ಒಂದು ಸಮೀಕ್ಷೆ ಕೂಡ ಹೇಳಿದೆ. ಹಾಗಾಗಿ ಅವ್ರನ್ನ ಭಾರತದ ಗಾನ ಕೋಗಿಲೆ ಅಂತ ಕರೀತಾರೆ. Latha mangeshkar ಅಮ್ಮ ಅವರು ಸೆಪ್ಟೆಂಬರ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಮಧ್ಯಪ್ರದೇಶದ ಇಂದೂರ್ನಲ್ಲಿ ಜನಿಸ್ತಾರೆ. ಆನಂತರ ಅವರು ಮಹಾರಾಷ್ಟ್ರಕ್ಕೆ ವಲಸೆ ಬಂದ ನಂತರ ತಮ್ಮ ಜೀವನವನ್ನು ಮಹಾರಾಷ್ಟ್ರದ ಮುಂಬೈಯಲ್ಲಿ ಶುರು ಮಾಡ್ತಾರೆ. ಅವರ ಮೊದಲ ಹೆಸರು Hema mangeshkar. Hema mangeshkar ಆಗಿ ಆನಂತರ ಅವರು Latha mangeshkar ಆಗಿ ಬದಲಾಗ್ತಾರೆ. ಅವರ ಇಡೀ ಕುಟುಂಬ ಸಂಗೀತ ಕುಟುಂಬ, ಮ್ಯೂಸಿಕಲ್ ಬ್ಯಾಕ್ಗ್ರೌಂಡ್ ಇರುವಂಥ ಒಂದು ಕುಟುಂಬ. ಅವರು ಮೊದಲು ಹಾಡಿದ ಹಾಡು ಯಾವುದು ಅಂದರೆ ಸಾವಿರದ ಒಂಬೈನೂರ ನಲವತ್ತೆರಡು ಮರಾಠಿ ಚಿತ್ರದ Kiti hasal ಎಂಬ ಚಿತ್ರದಲ್ಲಿ ಒಂದು ಹಾಡನ್ನು ಹಾಡ್ತಾರೆ. ಆದರೆ ಆ ಚಿತ್ರ ಬಿಡುಗಡೆ ಆಗಲಿಲ್ಲ. ಆನಂತರ ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಒಂದು ಹಾಡನ್ನು ಹಾಡ್ತಾರೆ, Hindi ಹಾಡು, ಮಾತಾ ಏಕಿ ಸಬ್ಕೋ ದಿನ ಅಂತ ಒಂದು Hindi ಹಾಡನ್ನು ಹಾಡ್ತಾರೆ. ಆ Hindi ಹಾಡುವ ಹಾಡುವ ಮೂಲಕ ಅವರು ಸಿಂಗಿಂಗ್ ಫೀಲ್ಡ್ಗೆ ಎಂಟ್ರಿ ಕೊಡ್ತಾರೆ ಸಾವಿರದ ಒಂಬೈನೂರ ನಲವತ್ತ್ಮೂರರಿಂದ. ಸಾವಿರದ ಒಂಬೈನೂರ ನಲವತ್ತ್ಮೂರರಿಂದ ಎರಡು ಸಾವಿರದ ಹದಿನೈದರವರೆಗೆ ಸುಮಾರು ಒಂದು ಎಪ್ಪತ್ತೈದು ಎಂಬತ್ತು ವರ್ಷಗಳ ತಮ್ಮ ಸುದೀರ್ಘ ಸಿಂಗಿಂಗ್ ಫೀಲ್ಡ್ ಅಥವಾ ಗಾಯನ ಜೀವನದಲ್ಲಿ ಐವತ್ತು ಸಾವಿರ ಹಾಡುಗಳನ್ನು ಹಾಡಿದ್ದಾರೆ ಮತ್ತು ಮೂವತ್ತಾರು ಭಾಷೆಗಳಲ್ಲಿ. ಬಹುಶಃ ಭಾರತೀಯ ಸಂಗೀತ ಲೋಕದಲ್ಲಿ ಮಹಿಳಾ ಗಾಯಕಿಯರಲ್ಲಿ ಇವರೊಬ್ಬರೇ ಸಾಧನೆ ಮಾಡಿರೋದು. ಏನು ಅಂದರೆ ಮೂವತ್ತಾರು ಭಾಷೆಗಳಲ್ಲಿ ಐವತ್ತು ಸಾವಿರ ಹಾಡುಗಳನ್ನು ಹಾಡಿದ್ದಾರೆ. ಮತ್ತು ಒಂದು ಸಾವಿರ Hindi ಚಲನಚಿತ್ರಗಳಲ್ಲಿ ಹಾಡಿದ ಏಕೈಕ ಗಾಯಕಿ ಅಂತಲೇ ಕರಿಬೋದು.
ಮೂವತ್ತಾರು ಭಾಷೆಗಳಲ್ಲಿ Kannada ಭಾಷೆಯಲ್ಲೂ Latha mangeshkar ಅವರು ಹಾಡಿದ್ದಾರೆ. ಅದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಬಿಡುಗಡೆಯಾದ Bellane ಬೆಳಗಾಯಿತು ಮತ್ತು Ellaraa irutare ಎಂಬ ಹಾಡು, ಅಂದರೆ Kranthiveera sangolli rayanna ಚಿತ್ರದ Bellane ಬೆಳಗಾಯಿತು ಹಾಡು ಇಂದಿಗೂ ಫೇಮಸ್ ಆಗಿದೆ. ಆ ಹಾಡು ಯಾರೂ ಕೂಡ ಮರೆಯೋಕ್ಕಾಗಲ್ಲ. ಹೀಗೆ Kannada ದಲ್ಲಿ ಎರಡೇ ಹಾಡು ಹಾಡಿದ್ರು Hindi Bollywood ನಲ್ಲಿ ಸಾವಿರಾರು ಲೆಕ್ಕವಿಲ್ಲದಷ್ಟು ಹಾಡುಗಳನ್ನು ಹಾಡಿ ಎಲ್ಲರ ಮನಸ್ಸಿನಲ್ಲಿ, ಎಲ್ಲರ ಹೃದಯದಲ್ಲಿ ಚಿರಸ್ಥಾಯಿಯಾಗಿದ್ದಾರೆ. ಹಾಗೆ ಅವರು ಹಾಡಿದ ಹಾಡುಗಳು ಯಾವ ಥರ ಅಂದರೆ ಫಿಲಮ್ ಆಗಲಿ, ಕ್ಲಾಸಿಕಲ್ ಆಗಲಿ, ಗಜಲ್, ಸೂಫಿ, ಭಜನೆ, ಜಾನಪದ, ಗರ್ಬಾನಿ, ಬೆಂಗಾಲಿ, ಮಾದಕ ಹಾಡುಗಳು, ಎಲ್ಲ ರೀತಿಯ ಹಾಡುಗಳನ್ನು ಹಾಡಿದ ಏಕೈಕ ಗಾಯಕಿ ಅಂದರೆ ನಮ್ಮ Latha mangeshkar ಅವರು ಅಂತ ಹೇಳ್ಬೋದು. Latha mangeshkar ಅವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಐದರವರೆಗೆ ರಾಜ್ಯಸಭಾ ಸದಸ್ಯೆಯಾಗಿ ಆಯ್ಕೆಯಾಗಿದ್ದರು. ಇವರ ಸಾಧನೆಯನ್ನು ಕಂಡು ಅನೇಕ ಪ್ರಶಸ್ತಿಗಳು ಕೂಡ ಬಂದಿದೆ. ಫಿಲಮ್ಫೇರ್ ಏಳು ಬಾರಿ ಬಂದಿದೆ, ನ್ಯಾಷನಲ್ ಅವಾರ್ಡ್ ನಾಲ್ಕು ಬಾರಿ ಬಂದಿದೆ, ಮಹಾರಾಷ್ಟ್ರ ರಾಜ್ಯ ಸರ್ಕಾರದಿಂದ ಐದು ಬಾರಿ, ಬೆಂಗಾಲಿ ಚಲನಚಿತ್ರ ಪತ್ರಿಕೋದ್ಯಮ ಸಂಘ ವತಿಯಿಂದ ಹದಿನಾಲ್ಕು ಬಾರಿ, ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಪದ್ಮಭೂಷಣ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಪದ್ಮವಿಭೂಷಣ, ಎರಡು ಸಾವಿರದ ಒಂದು ಭಾರತ ರತ್ನ, ಮೂರು ಬಾರಿ ನ್ಯಾಷನಲ್ ಫಿಲಮ್ ಅವಾರ್ಡು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎನ್ ಟಿ ಆರ್ ಅವಾರ್ಡು, ಎರಡು ಸಾವಿರದ ಎರಡರಂದು Asha bhosle ಅವಾರ್ಡು, ಎರಡು ಸಾವಿರದ ಒಂಬತ್ತು A N R award, life time achievement award, ಸಾವಿರದ ಒಂಬೈನೂರ ತೊಂಬತ್ತೇಳು ಮಹಾರಾಷ್ಟ್ರ ಭೂಷಣ್ ಅವಾರ್ಡು, ಎರಡು ಸಾವಿರ Filmfare life time achievement award ಕೂಡ ಬಂದಿದೆ. ಹೀಗೆ ನಮ್ಮ Latha mangeshkar ಅಥವಾ Lata didi ಮಾಡಿದ ಸಾಧನೆ ಇಡೀ ಭಾರತದಲ್ಲಿ ಅಲ್ಲ, ವಿಶ್ವದಲ್ಲಿಯೇ ಯಾರೂ ಮಾಡೋಕ್ಕಾಗದಿರುವಂಥ ಸಾಧನೆಯನ್ನು ಭಾರತೀಯ ಸಂಗೀತ ಲೋಕದಲ್ಲಿ ಸಿಂಗಿಂಗ್ ಫೀಲ್ಡಲ್ಲಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅವರು ನಮ್ಮಿಂದ ಮರೆಯಾಗಿ ಮೂರು ವರ್ಷ ಆದರೂ ಕೂಡ ಅವರ ಧ್ವನಿ ಸಾವಿರ ವರ್ಷದಷ್ಟು ಶಾಶ್ವತವಾಗಿರುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.